ಸರಸತೆ ಪೂರ್ಣವ ವಚನ ನೀ ಗುಣನಿಧಿ ಎಂದು ನಿನ್ನ ಸೇವಿದೆ ಬಂದು ರಾಘವ. ಎಲ್ಲಿ ನೋಡಿದರೆ ಎನಗೆಲ್ಲ ಮತ್ತು ವಚನ ಬಲ್ಲ ತೆರದಿ ನೆರೆಯು ಬಲು ಬೇಗ ಕೆರೆಯು ಕವನ ಮನವ ಬಿಟ್ಟು ತನಗೆ ಬಿಟ್ಟು ಸವಿ ತಂಬುಣವ ನೀಡು ಸರಸ ಮಾತಾಡು ಸವಿ ತಂಬು ನವ ನೀಡು ಸರಸ ಮಾತಾಡು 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 ನೀ ಹಾಡು ಮಾತಾಡು ಆಡು ಆಡು ಆ ಆ ರಾಘವ ನರಪತಿ ಗುಣವನ ವಚನ ನೀ ವಿಧಿಯೆಂದು ನಿನ್ನ ಸೇರಿದೆ ಸೇರಿದೆ ಸೇರಿದೆ.
ಇಲ್ಲ ಅಂತ.
ಎಷ್ಟು ಎಷ್ಟು ಕೊಟ್ಟರು ಮತ್ತೆ ಎಷ್ಟು?
ಸಾಕಾಗ್ಲಿಲ್ಲ ಅಂತ.
ಹಾಗೆ.
ಅವರು ಕೊಡ್ಬಹುದು, ಸಾಕಾಗ್ಲಿಲ್ಲ ಅಂತ.
ಆ ಇನ್ನು ಕೊನೆಯಲ್ಲಿತ್ತ
ಕಡಿಮೆ ಆಯ್ತು ಅಂತ ಅನ್ನಿಸುವುದು ಯಾವಾಗಲೂ.
ಒಳ್ಳೇದು, ಭವಿಷ್ಯಕ್ಕೆ ಒಳ್ಳೇದು, ಭವಿಷ್ಯಕ್ಕೆ ಒಳ್ಳೇದು.
ನೀವು ಹೇಳಿದ್ರೆ ಮುಗಿಯುತ್ತೆ ಬಿಡಿ. ಅಂದ್ರೆ ಈ ತೆರನಾಗಿ ನಾನು ವ್ಯವಹರಿಸಲಿಕ್ಕೆ ಬರಾದಂತಹ ಉದ್ದೇಶ ಉಂಟು.
ಎಲ್ಲ ಕಡೆ ಹೋಗ್ಬೇಕು.
ನಿನ್ನದ್ದಾಗ್ತಿತ್ತು.
ಹುಡುಕಿದೆ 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 ಹುಡುಕಿದೆ, ಎಲ್ಲಿ ನೋಡಿದರೆ ನನಗೆ ಒಪ್ಪುವ ಜನ ಇಲ್ಲ.
ಹ್ಮ್. ಓ, ಯಾರು ಒಪ್ಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದದ್ದ?
ಯಾರು ಒಪ್ಪದೆ ಬಂದದ್ದಲ್ಲ, ನಾನು ಯಾರನ್ನು ಒಪ್ಪಲಿಲ್ಲ ಅಂತ.
ಮತ್ತೆ ಅದೇನು?
ಕಣ್ಣು ಸರಿದ್ರೆ ಮೂಗು ಸರಿ ಇಲ್ಲ, ಮೂಗು ಸರಿದ್ರೆ ಬಾಯಿಗೆ ಹಲ್ಲಿಲ್ಲ, ಎಲ್ಲ ಸರಿದ ತಲೆ ಮೇಲೆ ಕೂದಲೇ ಇಲ್ಲ.
ಹ ಹ
ಒಂದು ಮೊಟ್ಟೆ ಕತೆ
ಹ
ಬೇಕಾ ಅಂತ.
ಹಾಗೆ ಹಾಗೆ ಸರಿ ಇಲ್ಲ ಅಂತ ಇಲ್ಲಿಗೆ ಬಂದೆ.
ಹಾಗೆ ಹಾಗೆ ಸರಿದವರು ಹುಡುಕೊಂಡು ಬಂದದ್ದು ನಾನು.
ಸರಿ ಇದ್ದದ್ದನ್ನು ಹುಡುಕ್ಲಿಕ್ಕೆ ಬಂದೆ.
ಹೌದು ಹೌದು, ನೋಡಿದ್ಯಾ, ನನಗೆ ಬಂತು ಬಂತು ಪ್ರಾಯ 16 ವರ್ಷದ ಹೆಣ್ಣಾಗಿದ್ದೇನೆ ನಾನು.
ಓ, ಏನು ಪ್ರಾಯ ಬಂತು? 16 ಆಯ್ತಲ್ಲ?
ಅಂದ್ರೆ
ಅಲ್ಲ, 16 ಆಯ್ತು.
ಹೌದು, 15 ಜಾರಿ 16 ಕಾಲಿಟ್ಟದ್ದು ಮಾತ್ರ ನಾನು.
15 ಜಾರಿದೆ ಅಲ್ಲ?
ಪ್ರಾಯ ಪ್ರಾಯ.
ಹೌದು, 13ರಲ್ಲಿ ಆಗಬೇಕಾದ್ದಾಗಿ ಇನ್ನು 16ರಲ್ಲಿ ಆಗಬೇಕಾದ್ದು ಅಲ್ಲೇ ಆಯ್ತು.
ಹೌದು, ಈ ಪ್ರಾಯದಲ್ಲಿ ಹೆಣ್ಣಾದವಳಿಗೆ ಏನಾಗಬೇಕು?
ಈ ಹೊತ್ತಿಗೆ ಆಭರಣ ಬೇಕು, ಸೀರೆ ಬೇಕು, ಗೊತ್ತಲ್ಲ.
ಹೌದು ಹೌದು, ಅದೆಲ್ಲವೂ ಇದೆ. ಮದುವೆ ಎನ್ನುವುದಾಗಬೇಕು ತಾನೇ.
ಹೆಣ್ಣಿಗಾದ್ರೆ ಆಗಬೇಕು ಅಲ್ಲ, ಹೆಣ್ಣಿಗಾದ್ರೆ ಆಗ್ಲೇಬೇಕು.
ನಿನಗೆ ಅನುಮಾನ ಉಂಟಾ? ಅದೇ ನನಗೆ ಆಗಬೇಕು ಎನ್ನುವ ಹಾಗೆ ಅರಸಿ ಎಲ್ಲಿಯೂ ಎಲ್ಲಿಯೂ ಸಿಗ್ಲಿಲ್ಲ ಅಂತ.
ಹೋಗ್ಬೇಕಿತ್ತು. ಎಲ್ಲ ಸಿಗ್ಲಿಲ್ವಾ?
ಹೌದು, ಕೆಲವೆಲ್ಲ ಆಯ್ಕೆ ಮಾಡಿಕೊಂಡೆ, ಅವರು ಬೇರೆ ಯಾರಿಗೆ ಒಂದಾಗಿದೆ ಎನ್ನುವ.
ಮತ್ತೆ ಅದಕ್ಕೆ
ಹೌದು ಹೌದು, ಹುಡುಕುತ್ತಾ ಹುಡುಕುತ್ತಾ ಈ ಕಡೆಗೆ ಬಂದೆ ನಾನು.
ಮತ್ತೆ ಇಲ್ಲಿ ಯಾಕೆ ಬಂದೆ? ಇಲ್ಲಿ ಬಂದಾಗ
ಸಿಕ್ಕಿದೆಯಲ್ಲ, ರೋಗಿ ಬಯಸಿದ್ದು ಹಾಲು, ವೈದ್ಯ ಕೊಟ್ಟದ್ದು ಹಾಲು ಎಂದ ಹಾಗಾಯಿತು.
ಇಲ್ಲ, ಇಲ್ಲೇನು ಸಿಕ್ಕಿತು?
ನನ್ನ ಕಣ್ಣ ಮುಂದೆ ಇರುವಂತಹ ನೀನೆ.
ನಾನ
ಹೌದು, ಬಲ್ಲತನದಿ ಮೆರೆಯು, ಬಲು ಬೇಗ ಕರೆಯು. ನನಗೊಂದು ಆಸೆ ಇತ್ತು ರಾಮ, ಸವಿತಾಂಬೂಲವನ್ನು ತಿನ್ನಬೇಕು ಅಂತ, ತಾಂಬೂಲ ಚರ್ವಣ ಮಾಡಬೇಕು ಅಂತ.
ನಾನು ನೀನು ಎಲೆ ಅಡಿಕೆ,
ಹೌದಪ್ಪ, ಎಲ್ಲ ಯಾವುದೇ ಅಭ್ಯಾಸ ಇಲ್ಲ, ಅದರ ಅಭ್ಯಾಸ ಅದನ್ನು ಮಾಡಬೇಕು ಅಂತ,
ನಿನ್ನ ಜನ್ಮದಲ್ಲಿ ಎಲೆ ಅಡಿಕೆ
ಅದೇ ಅನುಭವ ಮಾಡಿಕೊಳ್ಳುವ ಅಂತ.
ಅದು ಹೇಗೆ?
ಹೇಗೆ ನಾನು ತಾಂಬೂಲವನ್ನು ಸಿದ್ಧಪಡಿಸಿ ನಿನ್ನ ಬಾಯಿಗೆ ಕೊಡು, ನಿನ್ನ ಅರ್ಧ ಕಚ್ಚಿ ನನ್ನ ಬಾಯಿಗೆ ಇಡು.
ಜಗದು ಜಗದು
ಆಗ ಹೌದು ಹೌದು, ಅದು ಸವಿತಾಂಬೂಲವಾಗುತ್ತದೆ.
ನನ್ನ ಬಾಯಿಗೆ ಕೊಟ್ಟದ್ದನ್ನು ನಾನು ಜಗದು ನಿನ್ನ ಬಾಯಿಗೆ.
ಹೌದು, ನನ್ನ ಬಾಯಿ ಕೊಡುವುದು ನೀನು.
ನಮ್ಮಲ್ಲಿ ಕ್ರಮ ಹೇಗೆ ಗೊತ್ತುಂಟ?
ಹೇಗೆ
ತಾಂಬೂಲ ಚರ್ವಣ ಮಾಡಿ
ತಾಂಬೂಲ ಹೇಗಿರ್ಬೇಕು? ನಾವು ತ್ರಿಕೋನ,
ಅದನ್ನು
ಅದಕ್ಕೆ ನಡುವಲ್ಲಿ ಒಂದು ಕಡ್ಡಿಯನ್ನು ಸಿಕ್ಕಿಸಬೇಕು,
ಆದಿತ್ತಪ್ಪ ಆದಿತ್ತ
ಆ ಮೇಲೆ ಒಂದು ಸಿಹಿ ಪದಾರ್ಥವನ್ನು ಇಡಬೇಕು ಅಂತ.
ಇಡುವ ಇಡುವ. ನಮ್ಮಲ್ಲಿ ಕ್ರಮ ಹೇಗೆ ಗೊತ್ತಾ?
ಹೀಗೆ
ತಾಂಬೂಲ ಚರ್ವಣ ಮಾಡಿ ಅದನ್ನು ಉಗಿಲಿಕ್ಕೆ ಅಂತ ಒಂದು ಪಾತ್ರ ಉಂಟು. ನಾನು ಜಗದು ಆ ಪಾತ್ರೆಯಲ್ಲಿ ಉಗಿಬೇಕು.
ಸತ್ಯ ಇಲ್ಲ, ಈ ಪಾತ್ರೆಗೆ ಹೋಗಿದ್ಯಾ?
ವಿಷಯ ವಿಷಯ ಹೇಳಿ.
ನಿನ್ನಂತವರೆಲ್ಲ ಪಾತ್ರೆಗೆ ಹೋಗಿದ್ದಾರ?
ಉಗಿಯುವ ಪಾತ್ರೆಗೆ.
ಅದೇ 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 ರಾಮ, ನಿನಗೆ ಮನಸ್ಸುಂಟು. ನಾನು ಆಗಲಿಂದ ಗಮನಿಸ್ತಾ ಇದ್ದೇನೆ. ಒಮ್ಮೆ ಆ ಕಡೆ ನೋಡ್ತಿ, ಒಮ್ಮೆ ಈ ಕಡೆ ನೋಡ್ತಿ. ಅರ್ಥವಾಯಿತು. ಕವಲು ಮನಸ್ಸು, ಕವಲು ಮನಸ್ಸನ್ನು ಬಿಟ್ಟು ನನ್ನ ಮೇಲೆ ಕೃಪೆ ಇಟ್ಟು ನನ್ನನ್ನು ಪ್ರೀತಿಯಿಂದ ಸರಸದಿಂದ ಮಾತನಾಡಬೇಕೆನ್ನುವ ಹಾಗೆ ಕರ ಜೋಡಿಸಿ ಬೇಡಿಕೊಳ್ಳುತ್ತೇನೆ.
ಕವರು.
ಇಲ್ಲ ಅಂತ ಹೇಳ್ಬೇಡ ರಾಮ.
ನಿನ್ನನ್ನು ನೋಡುವಾಗ ನನಗೆ ಹೇಗೆ ಕಾಣ್ತದೆ ಗೊತ್ತ?
ಹೇಗೆ?
ಮದನನ ಪಟ್ಟದ
ಮದನನ ಪಟ್ಟದ ರಾಣಿ ಮೊದಲೇ ಬಂದು ದಿನ ಚತುರೇ ಸಣ್ಣವಳುಬ್ಬಳ ಮದುವೆಯದಿಲ್ಲ. ಒಂದು ಚೂರಿ ಎರಡು ಒರೆಯು ಒಂದು ಬೂದಿ ಬೀಳು. ಮಂದಗಮನೆ ಬೇರ್ವೆನಿನಗೊಂದು ಯತುನ ಕೇಳು. ಮದನನ ಪಟ್ಟದ ರಾಣಿ ಮೊದಲೇ ಬಂದು ದಿನ.
ಓ ಮದನನ ಪಟ್ಟದ ರಾಣಿಯೇ,
ಓ ಓ ಓ,
ತಡ ಆಯ್ತು, ನೀನು ಬಂದದ್ದು ತಡ ಆಯ್ತು.
ನಾನು ಬೇಗ ಹೊರಟಿದ್ದೇನೆ. ನಾನು
ಹೊರಟದ್ದು ಹೌದು, ಇಲ್ಲಿಗೆ ಬಂದದ್ದು ತಡ ಆಯ್ತು.
ನಿನ್ನೆ ಬರ್ಬೇಕಿತ್ತ?
ನಿನ್ನೆ ಬಂದ್ರೆ ಇಲ್ಲಿ ಯಾರು ನಿನ್ನನ್ನು ಕೇಳುವವರು?
ಹೌದು, ಮೊನ್ನೆ ಬರ್ಬೇಕಿತ್ತ?
ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಲ್ಲ, ನನ್ನ ಜೀವನವನ್ನು ಪ್ರವೇಶಿಸುವುದಕ್ಕೆ ನೀನು ಬಂದದ್ದು ತಡ ಆಯಿತು.
ಮತ್ತೆ ಅದ್ಯಾಕೋ
ಮೋಸ ಆಯ್ತ,
ಮೋಸ? ಯಾರಿಂದ, ಎಲ್ಲಿ, ಹೇಗೆ? ಅದರಲ್ಲಿ
ನಿನ್ನ ಜೀವನಕ್ಕೆ ಮೋಸ ಆಯಿತು. ಚತುರ ಸಣ್ಣವಳೊಬ್ಬಳನ್ನು ಮದುವೆ ಆದನಲ್ಲ,
ನಾ ದೊಡ್ಡವಳಿದ್ದೇನಲ್ಲ, ಆಗುವುದಿಲ್ಲ.
ನಾನು ಸಣ್ಣವನೆಲ್ಲ, ನನಗೆ ಸಣ್ಣದೇ ಸಾಕಾಗ್ತದೆ.
ನೀ ಸುಮ್ಮನೆ ರಾಮ. ನಾನು ಕೇಳಿದ್ದೆ, ನಿನ್ನ ಅಪ್ಪ ಮೂರಾಗಿದ್ದಾರಂತೆ, ನಿನಗೊಂದೆರಡಾಗಲಿಕ್ಕೆ ಆಗುದಿಲ್ವಾ?
ನನ್ನಪ್ಪ ಮೂರು ಆಗಿದ್ದಾರೆ, ಉಪಪತ್ನಿಯರು 300ಕ್ಕಿಂತ ಹೆಚ್ಚು ಇತ್ತು. ಅಪ್ಪ ಹಾಗೆ ಮಾಡ್ತಾರೆ ಅಂತ ಮಗನು ಹಾಗೆ ಮಾಡ್ಲಿಕ್ಕೆ ಆಗ್ತದೆ?
ಅಪ್ಪನ ಆದರ್ಶ ಯಾಕಾಗುದಿಲ್ಲ?
ಆಗುವುದಿಲ್ಲ. ನನಗೊಂದು ವ್ರತ ಇದೆ, ಏಕಪತ್ನಿಯ ವ್ರತ.
ಏನು ವ್ರತ? ಏಕೆ ಪತ್ನಿ?
ಏಕಪತ್ನಿ ಅಲ್ಲ, ಏಕಪತ್ನಿಯ ವ್ರತ, ಒಬ್ಬಳೇ ಹೆಂಡತಿ.
ಏಕಪತ್ನಿ ಹೇಳು.
ಮತ್ತೊಂದು ವಿಷಯ ಎಲ್ಲ, ಈಗ ಒಬ್ಬನಲ್ಲಿ ಒಂದು ಚೂರಿ ಇರ್ತದೆ, ಅದನ್ನು ಭದ್ರವಾಗಿ ಇರಿಸಿಕೊಳ್ಳುವುದಕ್ಕೆ ಅದಕ್ಕೆ ಒಂದು ಒರೆ ಅಂತ ಬೇಕು.
ಹೌದು ಹೌದು.
ಒಂದು ಚೂರಿಗೆ ಎರಡು ಒರೆಯ ಅವಶ್ಯಕತೆ ಉಂಟು.
ಹಾ, ಒಂದು ಚೂರಿಗೆ ಎರಡೂವರೆ,
ಎರಡುವರೆ,
ಎರಡೂವರೆ ಅಂತ ಹೇಳಿದ್ರೆ ಎರಡೂವರೆ.
ಎರಡು ಒರೆ
ಹಾ ಹಾ ಹಾ, ಅರ್ಥ ಆಯ್ತು. ಇದಕ್ಕೆ ಯಾಕೆ ಯೋಚನೆ ಮಾಡ್ತೀವಿ? ಒಂದು ಸ್ವಲ್ಪ ಕಾಲ ಒಂದೂವರೆಯಲ್ಲಿ ಇಟ್ಟರಾಯ್ತಪ್ಪ, ಬೇಸರ ಆದ ಇನ್ನೊಂದು ವರೆ ತಂದು ಹೀಗೆ ಇಟ್ಟರಾಯ್ತು, ಏನಾಯ್ತು?
ಇಡಬಹುದಿತ್ತು.
ಆ
ಹಾಗೆ ಇಡುವ ಚೂರಿ ನನ್ನಲ್ಲಿ ಇಲ್ಲಪ್ಪ.
ಅದು ಕಷ್ಟ ಆಯ್ತಲ್ಲ.
ಆದ್ದರಿಂದ ತಡ ಮಾಡಬೇಡ ನೀನು.
ನಾನು ಒಲಿದು ಬಂದವನು, ನೀವು ಸೂರ್ಯವಂಶೀಯರು.
ಮತ್ತೆ
ದೇಹಿ ಅಂತ ಬಂದು ಕೇಳಿದಾಗ ನಾಸ್ತಿ ಅಂತ ಹೇಳುವ ಕ್ರಮ ಉಂಟಾ?
ನಾವು ಕೊಡ್ಲಿಲ್ಲ ಅಂತಾದ್ರೂ ಕೊಡುವ ಮನೆಯನ್ನಾದ್ರೂ ತೋರಿಸುವ ಸ್ವಭಾವ ನಮ್ಮದು
ಮನೆ ನೀರು ಕೊಡಲಿಕ್ಕೆ ಕೂಡ ಪಕ್ಕದ ಮನೆ ಬಾವಿ ಉಂಟು ಅಂತ ತೋರಿಸಿಕೊಡುವವರು.
ಅಲ್ವಾ?
ಹೌದಪ್ಪ, ಹತ್ರ ಮನೆ ಇದ್ರು ಕರೆಯುವುದಿಲ್ಲ.
ಮನೆಗೆ ಬಂದ್ರೆ ಬರ್ತದೆ. ಏನ್ ಮಾಡುವ, ನೀವು ಬರುವಾಗ ತಡವಾಗುವುದಕ್ಕೆ ನಾವು
ಈಗ ಎಲ್ಲಿಗೆ ಕರ್ಕೊಂಡು ಹೇಗೋ ಮತ್ತೆ
ಒಂದು ನಾರಿಯನ್ನು ತೋರಿಸ್ತೇನೆ. ಈಗ ನಾವಿಬ್ಬರೇ ಬಂದದ್ದಲ್ಲ, ನಮ್ಮ ಜೊತೆಯಲ್ಲಿ ನನ್ನ ತಮ್ಮ ಬಂದಿದ್ದಾನೆ.
ತಮ್ಮ ಹೇಗಿದ್ದಾನೆವ?
ಎನಗಿಂತ 100 ಮಡಿ ಚೆಲುವ. ಹೋಯ್ತು ಹೋಯ್ತು,
ಅಷ್ಟು ಬೇಗ ಹೋಗುದಿಲ್ಲ ಆಯ್ತಾ?
ನಿನಗಿಂತ 100 ಮಡಿ ಚೆಲುವ.
ನೀನೇ ಚಂದ, ನಿನಗಿಂತ 100 ಮಡಿ ಚಂದ.
ಪ್ರಾಯ ಪ್ರಬುದ್ಧ, ಅವನಿಗೆ ಮದುವೆ ಆಗಿಲ್ಲ.
ಯಾವ ಕರ್ಮ ಮತ್ತೆ ಹೆಂಡತಿ ಬರ್ಲಿಲ್ವಾ?
ಹೆಂಡತಿ ಜೊತೆಯಲ್ಲಿಲ್ಲ, ಅವ ಹೆಂಡತಿಯನ್ನೆಲ್ಲ ಕರ್ಕೊಂಡು ಹೋಗುವುದಿಲ್ಲ.
ದೇವರು ಅವನಿಗೆ ಬುದ್ಧಿ ಉಂಟು. ಯಾಕೆ ಹೇಳು? ತಿರುಗಾಟಕ್ಕೆ ಹೋಗುವಾಗ ಹೆಂಡತಿ ಒಟ್ಟಿಗೆ ಇರಬಾರ್ದು.
ಕೆಲವರಿಗೆ ಮಾತ್ರ, ಕೆಲವರಿಗೆ ಜೊತೆಯಲ್ಲೇ ಬೇಕಾಗ್ತದೆ,
ಆಯ್ತಾ?
ಇಲ್ಲಂತಾದ್ರೆ ತಿರುಗಾಟ ಸರಿ ಆಗುವುದಿಲ್ಲ.
ಹೌದಾ?
ಆದ್ದರಿಂದ ನೀನವನ ಬಳಿಗೆ ಹೋದ್ರೆ ನಿನ್ನ ಕೆಲಸ ಆಗುವುದು.
ತುಂಬಾ ಮಾತನಾಡ್ತಾನೆ ಅವನ ಬಳಿಯಲ್ಲಿ.
ಅಯ್ಯೋ, ಮಾತು ಕಡಿಮೆ, ಕೆಲಸ ಹೆಚ್ಚು.
ಅಂದ್ರೆ ಹೇಗೆ? ಟಾಟಾ ಡ ಹಾಗೆ.
ಸತ್ಯ ಹೇಳ, ನೀನಲ್ಲಿ ಹೋದ್ರೆ ಅವಮಾನಿಸ್ತಾನೆ.
ಹೋದ್ರಿ ಅವಮಾನಿಸ್ತಾನ. ಯಾರಿಗೂ ಅವಮಾನಿಸುವುದು?
ಅವಮಾನಿಸುವುದಲ್ಲ, ಅವ ನಿನ್ನನ್ನು ಮಾನಿಸ್ತಾನೆ.
ಅವಮಾನಿಸ್ತಾನೆ.
ನಿಮ್ಮದ ಜೊತೆ ಹೇಗಿರ್ಬಹುದು ಕಲ್ಪನೆಯನ್ನು ಮಾಡಿದ್ರೆ ಅವನ ಕತ್ತಿಗೆ ನಿನ್ನ ಮೂಗು ಸರಿಯಾಗ್ತದೆ.
ಹೇಗೆ ಗೊತ್ತೇ? ಕತ್ತಿಗೆ ಮೂಗು,
ಈ ಕತ್ತಿಗೆ ಅಲ್ಲ, ಕೊತ್ತು ಕತ್ತು.
ಕುತ್ತಿಗೆ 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 ಕುತ್ತಿಗೆಗೆ, ಆ ಕತ್ತಿಗೆ, ನಿಮ್ಮಲ್ಲಿ ಕತ್ತಿಗೆ, ನಮ್ಮ ಕುತ್ತಿಗೆ, ಆ ಕುತ್ತಿಗೆಗೆ ಸರಿಯಾಗ್ತದೆ.
ಆ ಕುತ್ತಿಗೆ. ಅದು ಪ್ರಾದೇಶಿಕ ಭಾಷೆ.
ಹೌದು ಹೌದು, ನಮ್ಮಲ್ಲಿ ಹಾಗೆ.
ಹೆಂಡತಿಯಾದವಳ ಮೂಗು ಗಂಡನ ಕುತ್ತಿಗೆ ತಾಗಬೇಕು.
ಬಾಬಾ, ಅಕ್ಕ
ಬಿತ್ತುವ ಮೊದಲೇ ನೇಣಿ ಹಾಕಿ.
ಅಕ್ಕ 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 ಅಕ್ಕ,
ಈಗ ಅವ ಯಾವಾಗ ಎಲ್ಲಿರ್ತಾನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಂದ ಎದ್ದು ಹೋದ ತಿರುಗಾಡ್ತಾ ಇದ್ದಾನೆ ಅವ.
ಇಲ್ಲೇ ಇರ್ತಾರೆ, ಹೆಚ್ಚು ಹೊಡಿತಿದ್ದಾರೆ. ಬಾಬಾ, ನಾವು ಬರ್ತೇವೆ, ನಾವು ದಂಪತಿಗಳು ಒಂದು ಆರತಿ ಮಾಡಬೇಕು.
ದಂಪತಿಗಳು ಈ ಸಲ ಒಂದು ಒಳ್ಳೆ ಮಂಗಳಾರತಿ ಮಾಡಿ.
ಎಂತದ್ದು ಹಾಗೆ?
ಮಂಗಳಾರತಿ.
ಹಾ ಹಾ, ಮದುಮಕ್ಕಳಿಗೆ ನಮಗೆ ಎಲೆ ಮನೆ ಪ್ರತ್ಯೇಕ ಆಗಬೇಕು.
ಎಲೆ ಮನೆ, ಎಲೆಯೇ ಇಲ್ಲದ ಮನೆ ಮಾಡಿ.
ತುಂಬಾ ಹಾಗಾಗುದ ಹಾಗಾಗುದ ಎಲೆ ಮನೆಯಲ್ಲಿ ಎಲೆ ಇಲ್ಲ ಇದ್ರೆ ಮತ್ತೆ ನವದಂಪತಿಗಳು ಹಾಗೆ ಆದೀತು.
ಹಾಗೆ ಹಾಗೆ ಹಾಗೆ.
ಹೋಗಿ ಬರ್ತೇನೆ, ಒಂದು ಆಶೀರ್ವಾದ ಮಾಡಿ.
ಹೋಗಿ ಬೇಗ.
ಏನು ಅಂತ ಆಶೀರ್ವಾದ?
ಶೀಘ್ರ ಲೋಕ ಕಲ್ಯಾಣ ಪ್ರಾಪ್ತಿ.
ಲೋಕ ಕಲ್ಯಾಣ.
ನಾನು ಲೋಕದೊಳಗಿದ್ದೇನಿಲ್ಲ.
ಹೋಗಿ ಬನ್ನಿ, ಹೋಗಿ ಬನ್ನಿ.
ರಾಮನಿಗಿಂತ 100 ಮಡಿ ಚೆಲುವ. ಓಯ್ ರಾಮಚಂದವ ಕಪ್ಪಲ್ವಾ?
ಓಯ್
ಹೌದು, ರಾಮ ಕಪ್ಪು ಅಂತ. ಈ ಬಣ್ಣಕ್ಕೆ ಈ ಅಂದಕ್ಕೆ ಈ ಚಂದಕ್ಕೆ ಸರಿ ಹೊಂದುವ ಜೋಡಿ ಅವನೊಬ್ಬನೇ ಲಕ್ಷ್ಮಣ. ಅವನಲ್ಲಿಗೆ ಹೋಗಬೇಕು ಅಂತಿದ್ರೆ ಹೀಗೆ ಹೋಗುದಲ್ಲ, ಇನ್ನೂ ಶೃಂಗಾರ ಆಗಬೇಕಲ್ಲ.
ಮತ್ತೆ ಚಂದದಿಂದ ಬಂದಳಬ್ಜಲೋಚನೆ, ಚಂದದಿಂದ ಬಂದಳಬ್ಜಲೋಚನೆ, ರಾಮಚಂದ್ರ ಹೇಳಿದಂತ ಮಾತಿನಂದವನ್ನು ಬಣ್ಣಿಸುತ್ತ ಚಂದದಿಂದ ಬಂದಳಬ್ಜಲೋಚನೆ. ಕನ್ನಡಿಯನು ತೆಗೆದು ನೋಡುತ್ತ, ಕನ್ನಡಿಯನು ತೆಗೆದು ನೋಡುತ್ತ, ಮೊಗವು ಚೆನ್ನವಿಗುದಿಂದಲಿ ನಗಾಡುತ್ತ, ಮತ್ತೆ ತನ್ನುಳ್ತಾನೆ ಮಾತನಾಡುತ್ತ, ತನಗೆ ಕನ್ಯೆಯರೊಳಗೆ ಚಂದದಿಂದ ಬಂದಳಬ್ಜಲೋಚನೆ, ರಾಮಚಂದ್ರ ಕೇಳಿದಂತ ಮಾತಿನಂದವನ್ನು ಬಣ್ಣಿಸುತ್ತ ಬಂದಳು ಅಬ್ಜಲೋಚನೆ. ಅಬ್ಜಲೋಚನೆ.
ನಿಮ್ಮನ್ನೇ ಓ ಕಾಮ ಸನ್ನಿಭ.
ಕಾಮ ಸನ್ನಿಭ ಮಾತ ಕೇಳು, ಮಾತ ಕೇಳು. ಆ ಕಾಮ ಸನ್ನಿಭ ಮಾತ ಕೇಳು, ಪೇಳಿ ರಾಮ ಗೀತೆ ನುಡಿನೊಳು ಪೇಳಿ ರಾಮ ಕೇಳು ಗೀತೆ ನುಡಿನೊಳು ಮಾತು ಕೇಳು. ನಾ ಮನ ಬಿಟ್ಟು ಕೃಪಾಳು, ನಾ ಮನ ಬಿಟ್ಟು ಕೃಪಾಳು, ನಿನ್ನೊಳ್ ಕಾಮಿಸಿ ಬಂದೆ ಮೋಹದೊಳು, ನಿನ್ನೊಳ್ ಕಾಮಿಸಿ ಬಂದೆ ಮೋಹದೊಳು. ಇನ್ನು ತಾಮಸಗೊಳ್ಳದಿರು ತಾಳಲಾರೆನು, ಇನ್ನು ತಾಮಸಗೊಳ್ಳದಿರು ತಾಳಲಾರೆನು, ನೀ ಸುಪ್ರೇಮದಿಂದಲೇ ಕೂತು ಸರಸ ಮಾತಾಡು, ಸರಸ ಮಾತಾಡು. ಇನ್ನು ತಾಮಸಗೊಳ್ಳದಿರು ತಾಳಲಾರೆನು, ನೀ ಸುಪ್ರೇಮದಿಂದಲೇ ಕೂತು ಸರಸ ಮಾತಾಡು. ಕಾಮ ಸಮೀಪ ಮಾತಗೀ.
ಓಯ್ ಓಯ್, ನಿಮ್ಮಲ್ಲೇ ನಿಮ್ಮಲ್ಲೇ, ವಾಯ್ ವಾಯ್. ಲಕ್ಷ್ಮಣ ದೇವ,
ಯಾರು ನೀನು?
ಎಂತ ಸ್ವರ ಇದು? ನಮ್ಮಲ್ಲಿ ಜೋರಂತ ವಾಯ್ಸ್ ಬಂದದ್ದು ಇದು ಸ್ವಲ್ಪ. ಓ ಕಾಮ ಸನ್ನಿಭ, ನನ್ನ ಮಾತ ಕೇಳು.
ಏನು ಏನು?
ಯಾಕೆ ಕೇಳಬೇಕು ಅಂತ ಹೇಳಿದೆ?
ಯಾಕೆ?
ಕೇಳುವವರೆಲ್ಲ ನೋಡ್ತಾರಂತ ಹೇಳಿಕ್ಕಾಗುದಿಲ್ಲ, ನೋಡುವವರೆಲ್ಲ ಕೇಳ್ತಾರಂತ ಹೇಳಿಕ್ಕಾಗುದಿಲ್ಲ.
ಹ್ಮ್ ಹ್ಮ್
ನೀ ನೋಡಲು ಬೇಕು, ಕೇಳಲು ಬೇಕು.
ಹ್ಮ್
ನಿನ್ನನ್ನೇ ಕಾಣಬೇಕೆನ್ನುವಂತಹ ಉದ್ದೇಶದಿಂದ ಈ ಕಡೆಗೆ ಸಾಗಿ ಬಂದವಳು ನಾನು.
ಹ್ಮ್.
ನಾನಾಗಿ ಬಂದದ್ದಲ್ಲ,
ಮತ್ತೆ ಯಾರಾದ್ರೂ ದೂಡಿ ಬಿಟ್ರ ನಿನ್ನನ್ನು?
ಆ ರಾಮಣ್ಣ ಕಳುಹಿಕೊಟ್ಟದ್ದು.
ಆ ಯಾರು?
ರಾಮಣ್ಣ ರಾಮಣ್ಣ.
ನಿನ್ನ ಮನೆಯವರು ಕಳಿಸಿದ್ದ ಇಲ್ಲಿಗೆ ಯಾಕೆ ನೀನು ಬಂದದ್ದೀಗ?
ನಮ್ಮಲ್ಲಿ ರಾಮಣ್ಣ ಸೋಮಣ್ಣ ತೂಮಣ್ಣ ಯಾರಿಲ್ಲ.
ಯಾರಿಲ್ವಾ? ಮತ್ತೆ ಯಾರು?
ನಿನ್ನ ರಾಮಣ್ಣ ಶ್ರೀರಾಮಚಂದ್ರ.
ನನ್ನ ಅಣ್ಣ ರಾಮಚಂದ್ರ.
ಹೌದು, ಅವರೇ ಕಳುಹಿಕೊಟ್ಟಿದ್ದಾರೆ.
ಯಾಕೆ ಬಂದದ್ದು? ಹ್ಮ್
ಇದು ನಾನು ಒಲಿದು ಬಂದವಳು, ನನ್ನಲ್ಲಿ ತಾಮಸ ಕೊಡಬಾರದು, ಕೃಪೆಯನ್ನು ಬೀರಬೇಕು, ಒಲಿದು ಬಂದಂತಹ ನನ್ನನ್ನು ಸ್ವೀಕರಿಸಬೇಕು, ಮದುವೆಯಾಗಬೇಕು ಎನ್ನುವ ಹಾಗೆ ಇದೋ ನಿನ್ನಲ್ಲಿ ಕರ ಜೋಡಿಸಿ ನನ್ನ ಭಿನ್ನಹ.
ಹ್ಮ್ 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 ಹ್ಮ್. ಏನೇ ಇದು?
ಪಂಡು ಮಾತನಾಡುತ್ತಿದ್ದಿ ಕಂಡರಂತೆ ಚೆಲುವೆ ಚೆಲುವೆ. ಕಂಡು ಮಾತನಾಡುತ್ತಿದ್ದಿ ಕಂಡರಂತೆ ಚೆಲುವೆ, ನಿನ್ನ ಕಂಡನವರು ಭೇದವಾಗುವುದು.
ಯಾವುದು?
ಪುಂಡರೀಕ ಲೋಚನೆ ಭೂಮಂಡಲೀಶ ರಾಮದೇವರ ಕಣ್ಣುದಲ್ಲಿ ಹೋಗು ಸುಮ್ಮನೆ, ನೀ ಸುಮ್ಮನೆ. ಮಂದಗಮನಿ ಇಂಥ ಸುದ್ದಿ ಒಂದನಿನ್ನೊಳ್ ಆಡದಿರು.
ಓ ಹೆಣ್ಣೆ, ನೀ ಸುಂದರಿ ಹೌದು, ಹಾಗೆಂದು ನಿನ್ನ ಮಾತಿಗೂ ರೂಪಕ್ಕೂ ಎಳ್ಳಿನಷ್ಟು ಸಂಬಂಧವಿಲ್ಲ.
ಓ ಓ ಆ ಆ ಆ ಅದ್ಯಾಕೆ?
ಸುಂದರಿಯಾದ ನಿನ್ನ ಬಾಯಲ್ಲಿ ಒಳ್ಳೆಯ ಮಾತುಗಳೇ ಹೊರಬರಬೇಕಿತ್ತು.
ಆ ಆ ಆ ಇದು ಬಂಡು ಮಾತಾಯ್ತಾ?
ಅದನ್ನು ಬಿಟ್ಟು ಬಂಡು ಮಾತುಗಳನ್ನು ಆಡ್ತಾ ಇದ್ದೀಯಾ? ಸತ್ಯ ಹೇಳಬೇಕು.
ಸತ್ಯವೇ ಇರುವುದು.
ಯಾರು ನೀನು? ಎಲ್ಲಿಂದ ಬಂದವಳು? ನಿನ್ನ ಗಂಡನ ಯಾರು? ಅಪ್ಪನ ಯಾರು? ಎಲ್ಲವನ್ನೂ ಸವಿಸ್ತಾರವಾಗಿ ವಿವರ ಮಾಡು.
ನೀನು ಮದುವೆ ಕರ್ಕೊಂಡು ಹೋಗಿ ಅಂತ ಹೇಳ್ತೇನೆ.
ಏ, ನನ್ನ ಅಣ್ಣ ಕಳುಹಿಸಿಕೊಟ್ಟದ್ದು ಅಂತ ಹೇಳಿದೆ.
ಏ, ಅಣ್ಣನೇ ಕಳುಹಿಕೊಟ್ಟು ನಿನ್ನ ನಿನ್ನ ಅಪ್ಪನಾಣೆ.
ಎಲ್ಲಿಂಟು ಆಧಾರ? ಆಧಾರ ಎಲ್ಲಿಂಟು?
ಆಧಾರ ಅದರ ಹೇಳಲಿಲ್ಲಲ್ಲ.
ಹಾ, ಹೇಳಿಲ್ವಾ?
ಆಧಾರ ಬೇಕಾ?
ಆಧಾರ ಬೇಕೇ ಬೇಕು,
ಆಧಾರ ಇಲ್ಲದಿದ್ರೆ ಯಾವುದು ನಡೆಯುವುದಿಲ್ಲಲ್ಲ.
ಯಾವುದು ನಡೆಯುವುದಿಲ್ಲ. ಮತ್ತೆ ಒಂದು ಹೇಳಲಿ ನನಗೆ, ನಿನ್ನನ್ನು ಮದುವೆ ಆಗಬಹುದೇ?
ಹೇಳು.
ಮದುವೆ ಆಗುವುದಕ್ಕೆ ಆಗುವುದಿಲ್ಲ.
ಯಾಕೆ
ನಾ ನಿತ್ಯ ಬ್ರಹ್ಮಚಾರಿ ಇದ್ದೇನೆ.
ಬ್ರಹ್ಮಚಾರಿ?
ಹೌದು.
ಹೌದಾ?
ಹಾ, ಒಂದು ವೇಳೆ
ಅವನೇಕೆ ಬರ್ಬೇಕು? ವಿಕ್ರಮ ಅಂತ ಒಳ್ಳೆ ಜೋಗಿ ಬಂತು.
ಏನಾದ್ರೂ ಆಧಾರ ಇದ್ರೆ ತೋರಿಸು, ಮತ್ತೆ ಯೋಚಿಸುವ.
ಅಲ್ಲ, ನಿಮ್ಮನ್ನೇ ಕೇಳುವುದು ನಾನು. ನನ್ನನ್ನು ಏನು ಅಂತ ಭಾವಿಸಿಕೊಂಡ್ರು ಇವರು? ಅಲ್ಲಿ ಹೋಗುವ ಮಾನಿಸಂತವ ಹೇಳುವುದು, ಇಲ್ಲಿ ಬಂದ್ರೆ ಆಧಾರ ಬೇಕು ಅಂತ ಇವ ಹೇಳುವುದು. ನೋಡೋಣ, ರಾಮನಲ್ಲಿಗೆ ಹೋಗ್ತೇನೆ.
ಕೇಳಿ ಧೈರ್ಯ ತುಂಬಿ ಕೋಪಕ್ರಾಂತನಾಗಿ ಬಂದಳು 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 ಶ್ರೀರಾಮನಲ್ಲಿಗೆ. ಚಂದವಾಗುದಾಗವನಿಂದ ಹುಟ್ಟಿ ಬಂದ ನಮ್ಮ ಎಂತರ ಜಾನಕಿಯು ಪಕಡು.
ರಾಮ ಏನು ಅಂತ ಭಾವಿಸಿಕೊಂಡೆ? ರಾಘವ ನರಪತಿ ಶೃಣು ಮಮ ವಚನಂ. ನೀ ಗುಣನಿಧಿ ಎಂದು ಇನ್ನ ಸೇರಿದ ಬಂದು ಅತಿ ಪೃಥ್ವಿಪಾಲಕ ನೀನು, ರತಿದೇವಿಗೆ ನಾನು, ಮನ್ಮಥ ನೀನು, ಸರಸಿಜಾಪತಿ ನಾನು, ಸರಸಿ ಪ್ರಕಾಶ ನೀನು ಹಾಗೆ ಹೇಳಿದ್ರೆ ಇಲ್ಲ, ಸರಳಿ ಸಣ್ಣ ಮದುವೆ ಆಗಿದ್ದಲ್ಲಿ ಹೋಗು ತಮ್ಮ ಮಾನಿಸ ಅಂತ ಹೇಳಿದ್ದಿ. ಅಲ್ಲಿ ಹೋಗಿ ಕಾಮ ಸರಿಮ ಮಾತ ಕೇಳು ಅಂತ ಅಲ್ಲಿ ಹೇಳಿದ್ರೆ ಇಲ್ಲ, ನಾನು ಬ್ರಹ್ಮಚಾರಿ ನಾ ಕಾಣಂತ ಅವ ಹೇಳ್ತಾನೆ. ನೀನ್ ಈ ಕಡೆಯಿಂದ ಆ ಕಡೆಗೆ ಓದಿ ಅವ ಈ ಕಡೆಯಿಂದ ಆ ಕಡೆಗೆ ಓದೆಯುವುದು. ಏನು ಕಾಲ್ ಚೆಂಡು ಅಂತ ಭಾವಿಸಿಕೊಂಡ್ರ? ಹೆಣ್ಣಿಗೂ ಭಾವನೆ ಇದೆ, ಅವಳಿಗೆ ಸಹನೆ ಉಂಟು ಅಂತ ಯಾರಿಗೂ ಅರ್ಥವಾಗುತ್ತಿಲ್ಲ. ಬೇಡ ಬೇಡ.
ನಿನ್ನ ಕುಟುಂಬದ ದೈವ ದೇವರಿಗೆ ಬಡಿಸಿ ಆಗಿದೆ.
ಮುಂದೆ ಬರ್ಬೇಡ, ಜಾಗ್ರತೆ.
ನನಗೀಗ ಸ್ಪಷ್ಟ ಅರ್ಥ ಆಯ್ತು ನೀವು ಯಾವ ಜಾತಿ ಅಂತ. ಬಟ್ಟೆ ಹಿಂಡುವ ಜಾತಿಯ.
ಇಲ್ಲ, ಕಣ್ಣೀರ ಧಾರೆ.
ಏನಾಯ್ತು?
ಬಾಬಾ ಬಾಬಾ,
ಏನಾಯ್ತು? ಏನಾಯ್ತು?
ಏನಾಯ್ತು ತುಂಬಾ ಹೇಳಬೇಕು ಬಾಬಾ.
ಏನು? ಹ್ಮ್ ಹ್ಮ್ ಹ್ಮ್
ನೀವೇನೋ ಹೇಳಿದ್ರಿ ಹೋಗಿ ಅಲ್ಲಿ ಹೋಗೋ ಮಾನಿಸ್ತಾನೆ ಅಂತ. ಅವನ ಬಳಿ ಹೋದ್ರೆ ಅವ ಹೇಳುತ್ತಾನೆ, ನಾ ಬ್ರಹ್ಮಚಾರಿ ನಾ ಕಾಣೆ ಅಂತ.
ಹ್ಮ್ ನಾಲ್ಕನೇದು ಬ್ರಹ್ಮಚಾರಿ ಅಂತ.
ಯಾರಿಗ್ ಗೊತ್ತು ಬಾಬಾ ವ್ರತ ಉಂಟು ಅಂತ.
ಹಾ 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 ಹಾ
ಮತ್ತೂ ಹೇಳಿದ, ನನ್ನ ಅಣ್ಣನೇ ಕಳುಹಿಕೊಟ್ಟದ್ದು ಅಂತ ಹೇಳುವುದಕ್ಕೆ ಕುರುಹು ಬೇಕಲ್ಲ, ಆಧಾರ ಕೊಡು ಅಂತ.
ಹಾ
ಆಧಾರ ಎಲ್ಲಿಂದ ಕೊಡ್ಲಿ ಹೇಳು? ನಾನು
ಮಾಡಿಸಬೇಕು. ಅದಿಲ್ಲ ಅಂತಂದ್ರೆ ವ್ಯವಹಾರ ನಡೀತದ.
ನನ್ಗೆ ಗೊತ್ತೇ ಇಲ್ಲ ಆಧಾರ ಬೇಕು ಅಂತ.
ಪ್ರತಿಯೊಂದಕ್ಕೂ ಅದು ಬೇಕೇ ಬೇಕು.
ಈಗ ಆಧಾರ ಯಾರು ಮಾಡಿಸ್ಕೊಡ್ತಾರೆ?
ಈಗಿಂದ ಈಗ ಆಗುವುದಿಲ್ಲ.
ಅದು ಅವನಿಗೆ ಏನಾದ್ರು ಬೇಜಾರು ನನ್ಗೆ ಗೊತ್ತಾ?
ಏನಾದ್ರೂ ಹಿಡ್ಕೊಂಡು ಹೋಗಬೇಕಿತ್ತು.
ಬೇಡ,
ಇದು ಅದು ಕಟ್ಟಿಕೊಂಡದ್ದಲ್ಲ, ಹುಟ್ಟಿಕೊಂಡದ್ದು.
ಅದಲ್ಲ
ಅದು ಅದು ತೆಗೆದ್ರೆ ಅಲಂಕಾರ ಹೋಗ್ತದೆ. ನೀನು ಬಿಚ್ಚಿಕೊಂಡು ಹೋದದ್ದು ಅಂತ ಹೇಳಲಿಕ್ಕಿಲ್ವಾ?
ಹಾ ಹಾ ಹಾ, ಅವನಿಗೆ ನಂಬಿಕೆ ಬರಲಿಲ್ಲ, ಅನುಮಾನ ಪಿಶಾಚಿ ಅದು.
ಮತ್ತೆ
ಒಂದು ಕೆಲಸ ಮಾಡು, ನೀನ್ ಬಿಲ್ ಕೊಡು, ಬಿಲ್ ಕೊಡು.
ನನ್ನ ಬಿಲ್ಲು, ನನ್ನ ಬಿಲ್ಲು ನಿನಗೆ ಸಾಮಾನ್ಯ ಸಾಧ್ಯ ಇಲ್ಲ.
ಬಿಲ್ ಕೊಟ್ಟ ಅಭ್ಯಾಸವಿಲ್ಲ ಅಂತ.
ನಾನಿಟ್ಟಲ್ಲಿಂದ ನೀನು ಹಿಡ್ಕೊಂಡು ಹೋಗಿರ್ಬಾರ್ದು. ಯಾಕೆ?
ಹಾಗಿದ್ರೆ ಏನ್ ಮಾಡೋಣ?
ಏನು
ಚೆನ್ನಾಗಿ ಬರೆದು ಕೊಡು. ಬಲಗೈಯಲ್ಲಿ, ಕೈಯಲ್ಲಿ.
ನಿನ್ನ ಕೈಯಲ್ಲಿ ನಾನೇ ಬರ್ತದಂತ ಭರವಸೆ ಏನು?
ನನಗೆ ಎಡಗೈಯಲ್ಲಿ ಬರಲಿ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ನಿನಗೆ ಎಡಗೈಯಲ್ಲಿ ಬರೀಲಿಕ್ಕೆ ಗೊತ್ತಿಲ್ಲ, ನಿನಗೆ ಗೊತ್ತುಂಟ? ಅವನಿಗೆ ಗೊತ್ತುಂಟ? ಎಡಗೈಯಲ್ಲಿ ಬರೆಯುವವರು ಎಷ್ಟು ಬೇಕು? ಅದು ಆಗುದಿಲ್ಲ.
ಬೇಡ ಬಿಡು. ಇಗೋ ಹಣೆಯಲ್ಲಿ ತುಂಬಾ ಜಾಗ ಉಂಟು, ಬರೀ.
ಬರಿಬಹುದಿತ್ತು ಮೊದಲೇ. ಆ ಬ್ರಹ್ಮ ಅದರಲ್ಲಿ ಬೇಕಾದ್ದು ಬೇಡದ್ದು ಎಲ್ಲ ಬರೆದು ಬಿಟ್ಟಿದ್ದಾರೆ. ಸ್ಥಳವೇ ಜಾಗ ಇಲ್ಲ.
ಜಾಗವೇ. ಹಾಗಿದ್ರೆ ಏನು ಮಾಡೋಣ ರಾಮ?
ಏನು ಮಾಡುವ?
ಏನು ಮಾಡೋಣ? ಜಾಗವೇ ಇಲ್ಲ.
ಓ, ಮೂರು ಜನ ಮನೆ ಕಟ್ಟಬಹುದು ಬೆನ್ನಲ್ಲಿ, ಅಷ್ಟು ಸ್ಥಳ ಉಂಟು ಬೆನ್ನಿನಲ್ಲಿ. ನೋಡು, ಯಾರಿಗಾದ್ರೂ ಅವರವರ ಬೆನ್ನಲ್ಲಿ ಬರೀಲಿಕ್ಕಾಗುವುದಿಲ್ಲ.
ಬರೀಲಿಕ್ಕಾದ್ರೆ ಕೈ ಹೋಗ್ಬೇಕು.
ಕೈ ಹೋಗ್ತದೆ, ಅಕ್ಷರದಲ್ಲಿ ಬರಲಿಕ್ಕಿಲ್ಲ.
ಓದ್ಲಿಕ್ಕಾಗುದಿಲ್ಲ.
ಅದು ನಮ್ಮ ಸಂಸ್ಕಾರ ಅಲ್ಲ.
ಸರಿ, ಹಾಗಿದ್ರೆ ಏನು ಮಾಡೋಣ? ನೀ ಬರೀತೀಯಾ?
ಬೆನ್ನಲ್ಲಿ ಬರೀತೆ.
ಬರಿ ಬರಿ.
ಅಯ್ಯೋ, ಯಾವ ಸಂಸ್ಕಾರ ಇದೊಂದು! ಹೆಣ್ಣು ಗಂಡಿನ ಇದರಲ್ಲಿ ನಿಲ್ಲುವ ಭಂಗಿಯ ಇದಿರಬಾರ್ದು. ಮತ್ತೆ ನಿನಗೆ ಮದುವೆಯ?
ಸರಿ ಆಯ್ತಲ್ಲ?
ಸರಿ, ಉದ್ದದ ಬರಿ ಆಯ್ತಾ? ಉದ್ದದ ಬರಿ.
ಆಗ್ಲೇ ಬರ್ದಾಗಿದೆ.
ಹೀಗೆ ಓದ್ತಿದ್ದು ಮಾತ್ರ.
ಈಗಷ್ಟೇ ಒಂದು ಒತ್ತಿದ್ರೆ ಆಯ್ತು, ಮತ್ತೆ ಎಲ್ಲ ಬರ್ತದೆ. ಬರ್ಲಿಕ್ಕೆ ಆಯ್ತಾ?
ಓದ್ತಿದ್ರೆಲ್ಲ ಬರ್ತದಲ್ಲ, ಬೇಕಾದೆಲ್ಲ ಬರ್ತದಲ್ಲ.
ಎಲ್ಲ ಬರ್ತದೆ. ಒತ್ತಿದ್ರೆ ನಿನ್ನ ಜಾತಕವೇ ಬರ್ತದೆ ಅಲ್ಲ, ಒತ್ತಿದ್ರೆ ಜಾತಕವೇ ಏನು ಬರ್ತಿದ್ದೇನೆ ಅಂತ ಅವನಿಗೆ ಅರ್ಥ ಆಗ್ತದೆ, ಅದು ನಿನಗೆ ಸಿಗ್ತದೆ.
ಆದೀತು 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 ಆದೀತು.
ಹೋಗಿ ಅಲ್ವಾ?
ಎಷ್ಟು ಮಾತಾಡ್ತೀನಿ ಸುಮ್ಮನೆ, ರಾಹುಕಾಲ ಬರ್ತದೆ.
ಬೇಗ ಹೋಗು, ಬೇಗ ಬೇಗ ಹೋಗಿ ಬಾ.
ಆಯ್ತು ಆಯ್ತು. ಈಗ ಒಳ್ಳೆ ಕಾಲ ಬಂತು, ಎಲ್ಲ ಬರ್ಬೇಕಾಯ್ತಾ ಮದುವೆಗೆ, ಊಟಕ್ಕೆ ತಂಬುಳಿತ್ತು.
ಹಾ ಹಾ, ಬರುವ ಬರುವ ಬರುವ. ಹಾ, ಹೌದಾ?